ಗಿರ್ಜಿ, ಏ ಗಿರ್ಜಿ,
ಏನು?
ಏನು ಗೊರಕೆ ಹಂಗ ಹೊಡೆಯತಿ?
ನಾನೆಲ್ಲ ಹೊಡೆಯತ್ತೀನಿ. ಏನ್ ಚಳಿ ಐತಪ್ಪ ಇದು. ತಡಿ, ಮುಖದ ಮೇಲೆ ಹಚ್ಕೋತೀನಿ.
ಹೊರಗೆ ಹೋಗಿ ಮಕ್ಕೊಂಡಿದ್ರೆ ಎಷ್ಟೋ ಪಾಡಿತ್ ನನ್ ನಿದ್ದೆ ಆದ್ರ ಹತ್ತಿತ್ತು. ಈಕಿ ಕಾಲಾಗ ಸಾಕಾಗ್ಬಿಟ್ಟೈತ್ ನನ್. ಏನ್ ಗೊರಕೆ ಹೊಡಿತಾಳ ಹೊಡಿತಾಳ ಅಂದ್ರೆ ನಿದ್ದೆನ ಹತ್ತವಲ್ದ ಕಡೆಗೆ. ಎಲ್ಲಿ ಬೆಳಕ ಆತ ಏನಿದೆ ನೋಡೋದಿದ್ದಾರೆ. ಅಯ್ಯೋ ರಾಮ ರಾಮ, ಏನ್ ಚಳಿ ಐತಿದು. ಎಷ್ಟ್ ಸತಿ ಹೇಳಿ ನಾ ಹುಡುಗನಿಗೆ ಗೋಡೆ ಕಡೆಗೆ ಹಾಕೊಂಡ್ ಮಕ್ಕೋ ಅಂದ್ರು ಮತ್ತು ಈ ಕಡೆಗೆ ಹಾಕೊಂಡ್ ಮಕ್ಕೋತಾಳ. ಎತ್ಲಾಗಾದ್ರ ಮತ್ ನಿದ್ದೆಗನ್ನಾಗ ಬಿದ್ಗಿದ್ರೆ ಹೇಳಿದ್ದ ಕೇಳೋದಿಲ್ಲ, ತಂದ ತಾನ್ ಮಾಡ್ತಾಳ. ನೋಡೋನಿದಾರ ಬೆಳಕಾಗೈತೆ. ಹಾ ವಾಕಿಂಗ್ ಹೋಗೋಣ್ರಿ ಅಂತ ಅಂದಿದ್ಲು. ಎಪ್ಸನ್ನಿದಾರ ನನ್ ನಿದ್ದೆ ಇದ್ ಮಾಡಿದಾಳ ಅಂದ್ರೆ ಆಕಿ ಯಾಕೆ ಮಕ್ಕೊಳಕ್ ಬಿಡ್ಬೇಕು ನಾನು? ಗಿರ್ಜಿ, ಏ ಗಿರ್ಜಿ, ಬೆಳಕಾತ ಎದ್ದಾಳ. ಓ ಗಿರ್ಜಿ, ಎದ್ದೇಳ, ಬೆಳಕಾತ, ವಾಕಿಂಗ್ ಹೋಗೋಣ ಅಂದಿದ್ದೆ ಅಲ್ಲ.
ಏ ಗಪ್ಪಿರೋ ಕಡೆ ಯಾವ ವಾಕಿಂಗ್? ಚಳಿ ಅಂದ್ರೆ ಚಳಿ ಆಗತೈತೆ. ಅಪ್ಪಯ್ಯ, ಈ ಕಡೆ ಸರದ ಮಕ್ಕಳು ಬಿದ್ದಿದ್ದೆ ಆ ಕಡೆ.
ಎಷ್ಟ್ ಸತಿ ಹೇಳಿಂದೆ ನಿನ್ಗ ಹುಡುಗನಿಗೆ ಗೋಡೆ ಕಡೆಗೆ ಹಾಕೊಂಡ್ ಮಕ್ಕೋ ಅಂತ. ಎದ್ದೇಳ ಎದ್ದೇಳ, ಶಾನೆ ಅದಿ. ಬೈರೇ ಬಾಯಿಂದಷ್ಟೇ ಹೇಳೋದೇನೋ ಅದು, ಹಂಗ್ ತೆಳ್ಳಗಾಗ್ತೀನಿ ಹಿಂಗ್ ತೆಳ್ಳಗಾಗ್ತೀನಿ ಅಂತ ಏನ್ ಮಾಡಾಕದು ಬರೋದಿಲ್ಲ. ಎಬ್ಸ್ರಿ ಅಂತ ಅಷ್ಟೇ ಹೇಳ್ತಾಳೆ. ಎಬ್ಸಾಕ್ ಹೋದ್ರೆ ಚಳಿ ಐತೆ ಮಕ್ಕೋತೀನಿ ಇನ್ನೊಂದ್ ಸ್ವಲ್ಪ ತಂದು ನಾನು ಹೊಲ ಕಡೆಗೆ ಹೋಗ್ಬಿಡ್ತೀನಿ, ಮತ್ತು ಅದೇ ರಾಗ ಅದೇ ಅಡಿ ರಾತ್ರಿಕಿಗೆ ಬಂದ್ರೆ ನಾಳೆಕಿಗೆ ಎಬ್ಸ್ರಿ ಅಂತಾಳೆ. ಏ ದಿನಾಲು ಎಬ್ಸಿ ಎಬ್ಸಿ ಸಾಕಾಗ್ಬಿಟ್ಟೈತೆ ನನಗೆ. ಎದ್ದೇಳ ಹೇಳ್ತೀನಿ, ಇವತ್ತು ಖರೇನ ಹೋಗೋಣ ನಡಿ ವಾಕಿಂಗ್. ನನಗೂ ಯಾಕೋ ವಾಕ್ ಮಾಡ್ಬೇಕು ಅನ್ಸತೈತೆ. ಭಾಳ ದಿನ ಆತ್ ನಾವಿಬ್ರು ಜೋಡಿ ವಾಕಿಂಗ್ ಹೋಗಿ ಬಾ. ನೋಡ್ ನೋಡ್, ಇಷ್ಟ ಎಬ್ಸಿದ್ರು ಮತ್ತು ಗೊರಕೆ ಹೊಡಿತಾಳಲ್ಲ ಈಕೆ. ನಿನ್ನ ಹೋದಂತ ಮಾಡ್ತೀನಿ ತಡಿ ನಿನ್ಗೆ.
ಅಜ್ಜಿ ಅಜ್ಜಿ, ಚಳಿ ಆಗತೈತೆ. ಸರ್ ಮಕ್ಕಳು ಈ ಕಡೆ ಬೆಡ್ಶೀಟ್ ಎತ್ಲಾಗತ್ತಿದೆ. ಈ ಹುಡುಗ ಅಂದ್ರ ಕಾಲಿಂದ ದಬ್ಬಿ ದಬ್ಬಿ ಕೆಳಗ ಬಿಸಾಕ್ತಾನೆ. ಬರೇ ಆಗ್ಲೆಲ್ಲ ಹೊಚ್ಕೊಂಡು ಮಕ್ಕೊಳ್ಳೋದೆ. ಎಲ್ಲೈತದ ಬೆಡ್ಶೀಟ್? ಏನ್ ಚಳಿ ಐತವ ಇದೆ. ಈ ಹುಡುಗ ಅಂತೂ ಬೆಡ್ಶೀಟ ಇಟ್ಕೊಳ್ಳೋದಲ್ಲ ಹಾಸಿಗ್ಯಾಗ, ಆ ಕಡೆ ಈ ಕಡೆ ಹಾಕ್ಬಿಡ್ತಾನೆ. ಎಲ್ಲೈತಿದೆ ಸಿಗತಾನೆ ಇಲ್ಲ. ಇಲ್ಲ ಇಲ್ಲ, ಎಲ್ಲೈತೆ?
ಕಣ್ ಬಿಡ್ ಕಣ್ ಬಿಡ್.
ಅಯ್ಯವ್ವ, ನೀನು ಎಂತ ಕೆಟ್ಟದ್ರು ಬಿಟ್ನಿ ನಾನು. ಥೂ ಥೂ ಥೂ, ಯಾಕೆ ಮಕ್ಕೊಂಡಿಲ್ಲ ಎಷ್ಟೊತ್ತಾಗ ಎದ್ದು ನೀನೇನ್ ಮಾಡತಿ?
ಅಷ್ಟೇ ಅದ್ರಾಗ ನಾನೇನ್ ದೆವ್ವಾಗತ್ತೆ ಕನ್ಸತಿ ನಿನ್ ಕಣ್ಣಿಗೆ. ಎದೇಳ್ ಎದೇಳ್, ಬೆಳಕಾಗೈತೆ, ವಾಕಿಂಗ್ ಹೋಗೋಣ ಅಂದಿದ್ದೆ ಅಲ್ಲ. ಬರೇ ಹೇಳೋದಷ್ಟೇ ಏನು ನಿನ್ನೆ. ಎಬ್ಸು ಎಬ್ಸ್ ಅಂತಿ ಮತ್ತೆ ಹೊಚ್ಕೊಂಡ್ ಮಕ್ಕೊಂಡ್ಬಿಡ್ತಿ. ಬೆಡ್ಶೀಟ್ ಅಲ್ಲಿ ಕೆಳಗ್ ಬಿದ್ದೈತ್ ನೋಡ್, ಆ ಹುಡುಗನಿಗೆ ಹೊಚ್ಚಿ ಬಾ ಹೋಗೋಣ. ಏನ್ ದಿನಾಲು ಬರೇ ಅನ್ನೋದ ಆಗೈತೆ, ಇವತ್ತು ಹೋಗೋ ಬಿಡುಂ ಬಾ.
ಈ ಚಳ್ಯಾಗ ವಾಕಿಂಗ್ ನಾನು ಅದು ಅಯ್ಯಯ್ಯಪ್ಪ, ಇಲ್ಲಪ್ಪ ಮಾರಾಯ, ನಾನು ಬರೋದಿಲ್ಲ. ಬೇಕಿದ್ರೆ ನೀನು ಹೋಗ್ಬಾ ಹೋಗ್. ಅಷ್ಟ್ರ ಮಟ್ಟ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕೊಂಡು ಎದ್ದು ಚಾ ಮಾಡ್ಕೊಡ್ತೀನಿ, ಬೇಕಿದ್ರೆ ಆಮೇಲೆ ಹೊಲಕ್ಕೆ ಹೋಗುವಂತೆ ನೀನು.
ನಾನ್ ಹೊಕ್ಕೇನ್ ಬಿಡು, ದಿನಾಲು ನಾನ್ ಮತ್ತೆ ವಾಕಿಂಗ್ ಆದಂಗ ಆಕೈತಿ ಹೊಲ ಕಡೆ ಹೋಗೋದು. ನಾನ್ ನಿನ್ ಕರೆಯತೀನಿ, ದಿನಾಲು ಅಂತಿರ್ತಿ ಎಬ್ಸು ಹೋಗೋಣ ನಾಳೆಗೆ ಹೋಗೋಣ ನಾಳೆ ನಾಳೆ ಅಂತಂದ್ರೆ ನಾಳೆನ ಆಗ್ಬಿಡ್ತೈತೆ ಅದು. ಬಾ ಬಾ, ಮತ್ತೆ ಐಶ್ವರ್ಯಗತೆ ತೆಳ್ಳಗ್ ಹೋಗೋದು ಯಾವಾಗ ನೀನು?
ಹ್ಞೂ, ಅದೇ ಯಾವಾಗೋ ಹೇಳಿನ್ ಬಿಡು. ಹಂಗಂತ ಈ ಚಳಿಯಾಗೆದ್ದು ಕೈ ಕಾಲೆಲ್ಲ ಚಟ್ಕೊಂಡಂಗೆ ಆಗ್ಬಿಡ್ತಾವ. ಯಾಕೆ ಬೇಕು ಬಿಡ ಕಡೆ. ಐಶ್ವರ್ಯಗತೆ ತೆಳ್ಳಗಾಗಿ ಯಾವ ಫ್ಯಾಷನ್ ಶೋಗೆ ಹೋಗೋದೈತ್ ನಾವು? ಬ್ಯಾಡ ಬ್ಯಾಡ. ಈಗೇನು ಚಾ ಮಾಡ್ಕೊಡ್ಬೇಕು ನಿನಗೆ? ಚಾ ಮಾಡ್ಕೊಡ್ತೀನಿ, ಕುಡ್ದು ಹೋಗಿ ನೀನು.
ಚಾ ಆಮೇಲೆ ಮಾಡ್ಕೊಡುವಂತೆ ಬಿಡು. ಒಂದ್ ಮಾತ್ ಹೇಳಿ ನಿನ್ಗೆ.
ಹ್ಞೂ, ಹೇಳು.
ನೀನ್ ಒಂದ್ ವಾಕಿಂಗ್ ಮಾಡಾಕ ಹೋಗೋಣಂತ ಹೇಳಾಕತ್ತಿ ಎಷ್ಟ್ ತಿಂಗ್ಳಾತ್ಲೆ ಗಿರ್ಜಿ? ಎಬ್ಬಸ್ರಿ ಅಂತ ಹೇಳ್ ಮಕ್ಕೋತಿ ರಾತ್ರಿಗೀಗ. ಮುಂಜಾನೆ ಎಬ್ಸಾಕ್ ಬಂದ್ರೆ ಚಳಿ ಆಗತೈತಿ, ನಂಗ ಆ ಕೆಲ್ಸ ಐತೆ, ಆ ಕಡೆಗೆ ಆ ಕಡೆಗೆ ಹಾಕ್ಬೇಕು, ಹಿತ್ತಲ್ ಕಡೆಗೆ ಹೋಗ್ಬೇಕು, ಕೆಲ್ಸ ಐತೆ, ಅದು ಇದು ಅನ್ಕೊಂಡು ಮತ್ತು ನಾನು ಒಬ್ಬನ ಹೋಗ್ಬೇಕದ್ ಬಿಡು. ಹೊಲ ಕಡೆಗೆ ಹೋಗ್ತೀನಿ ನಾನು. ಯಾವಾಗ ತೆಳ್ಳಗಾಗ್ತೀನಿ ನೀನು? ನಿನ್ಗ ಮೈ ಭಾರ ಅನ್ಸೋದಿಲ್ಲ? ನಾ ಬಿಡು ಹಗುರ ಐತ್ ಮೈ, ದಪ್ಪ ಕನ್ಸಿದ್ರು ಹಗುರ ಐತ್ ನನ್ ಮೈ. ನೀನ್ ನೋಡು, ಎದ್ದೇಳ್ಬೇಕಾದ್ರುನು ಅಯ್ಯೋ ಯಪ್ಪ ಅಂತ ಎದ್ದೇಳ್ತಿ, ಕುಂದ್ರಬೇಕಾದ್ರುನು ಅಯ್ಯೋ ಯವ್ವ ಅಂತ ಕುಂದಿರ್ತಿ. ಹಂಗ ಆಗ್ಬಾರ್ದಂತಂದ್ರೆ ದಿನಾಲು ಎದ್ ನೀನು ಬಿಸಿನೀರ್ ಒಂದ್ ಲೋಟ ಕುಡ್ದು ವಾಕಿಂಗ್ ಹೋಗ್ಬೇಕು ನೀನು. ಅಂತಂದ್ರೆ ತೆಳ್ಳಗಾಗ್ತಿ. ತೆಳ್ಳಗಾದ್ರೆ ನನ್ಗೆ ಎಷ್ಟೋ ದಿನದಿಂದ ಆಸೆ ಐತೆ ನಿನಗೆ ಎತ್ಕೊಂಡು ಹೋಗ್ತಾರ ನೋಡು. ಎತ್ಕೋಬೇಕು ನನ್ನ ಹೆಂಡ್ತಿಗ ಆಸೆ ಐತ್ ನನ್ಗೂನು. ಆದ್ರೆ ಏನ್ ಮಾಡೋದು, ಎತ್ತಾಕ ಬರೋದಿಲ್ಲ ನಿನ್ಗೆ. ನೀನ್ ಬೇಕಿದ್ರ ನನ್ಗೆ ಎತ್ತತಿ, ಆದ್ರೆ ನನಗೆ ನಿನ್ಗೆ ಎತ್ತಾಕ ಬರೋದಿಲ್ಲ. ಅವತ್ತು ಹೋಗಿದ್ದೀನಿ ನೋಡು, ಹೆಂಗ್ ಎತ್ತಿ ಆ ಕಡೆ ಹೊಲ್ದಾಗ ಗದ್ದ್ಯಾಗ ಬಿಸಾಕಿದ್ದಿ, ಹಂಗ ನನಗೂ ಬಿಸಾಕ್ಬೇಕಂತ ಆಸೆ ಐತ್ಲೆ.
ಏನಂದ್ರಿ?
ಹಾ, ಹಂಗ ಅಂದಿಲ್ಲ ನಾನು, ಎತ್ಕೊಂಡು ಹೋಗ್ಬೇಕಂತ ಆಸೆ ಐತಂತ ಅಂದೆ. ಆತಾತ, ಬಾಳ್ ಚಳಿ ಐತೆ, ಹುಡುಗನಿಗೆ ಒಚ್ಚ ಹೇಳ್ತೀನಿ. ಒಚ್ಬಿಟ್ಟು ಏನ್ ತಲೆ ಕಟ್ಕೋತಿ ಏನ್ ಸ್ವೆಟರ್ ಹಾಕೋತಿ ನೋಡ್. ಬಾ ಬಾ ಹೋಗೋಣ, ಬಂದ್ ಚಾ ಮಾಡ್ಕೊಡು ಅಂತ ಬೇಕಿದ್ರೆ ಚಾಗೆ ಕುಡ್ದು ವಾಕಿಂಗ್ ಮಾಡ್ಬಾರ್ದು. ಜಲ್ದಿ ಬಾ, ಮಾತಾಡ್ಕೊಂತಿದ್ರೆ ಹಿಂಗ ಆಕೇತೆ. ಬಾ ಬಾ.
ಅಯ್ಯವ್ವ, ಹೆಂಗ್ ಹೋಗೋದ ಏನು ಈ ಚಳ್ಯಾಗ? ಹೇಳ್ಬಿಟ್ಟಿನಿ, ಏನು ಮಾಡಕ್ ಬರೋದಿಲ್ಲ. ಹ್ಞೂ ಹ್ಞೂ ಆತ್ ನಡ್ರಿ ಹೋಗೋಣ. ಹ್ಞೂ ಸರಿ, ಆ ಕಡೆ ಗೋಡೆ ಕಡೆಗೆ ಸರ್ದ ಮಲಗಿಸ್ತೀನಿ ನಿಂದ್ರ. ಮತ್ತೆ ಬರೋ ಮಠ ಈ ಕಡೆಗೆ ಬಿದ್ಗೆದ್ದಾನೆ. ಈ ಹುಡುಗನು ಸುಮ್ಮನೆ ಮಕ್ಕೊಳ್ಳೋದೇ ಇಲ್ಲ, ಆ ಕಡೆ ಈ ಕಡೆ ಒಳ್ಳಾಡ್ತಾನೆ. ಅಂದ್ರೆ ಇಲ್ಲಿ ದಿಂಬ್ ಬೇಕಾಗಿತ್ತಂದು. ಬ್ಯಾಡ ತಡಿ, ಬೆಡ್ಶೀಟ್ ಐತೆಲ್ಲ ಅವ್ರದ್ದು, ಮಡ್ಚಿಟ್ಟು ಬಿಡ್ತೀನಿ. ಬೆಡ್ಶೀಟ್ ಮಡಿಸ್ಬೇಡ್ರಿ, ಕೊಡ್ರಿ ಇಲ್ಲಿ.
ಬೆಡ್ಶೀಟ್ ಹಾಕಿದ್ದಿ, ಮಕ್ಕೋತನ್ ಬಾಯಿಗೆ. ಆತಾತ, ಏನು ಸ್ವೆಟರ್ ತಲೆಗತ್ತು ಕಟ್ಕೊಳ್ಳೋ ತಗೋತೇನ್ ನೋಡ್.
ಬ್ಯಾಡ್ ನಡ್ರಿ, ನೀವ ಅಂದ್ರಲ್ಲ ಎಷ್ಟು ಆರೋಗ್ಯವಾಗಿದ್ದಾರ ಅಂತ ಗೊತ್ತಾಗ್ಬೇಕಂದ್ರೆ ಚಳ್ಯಾಗ ಹಂಗ ನಡಿಬೇಕಂತೆ. ರಾತ್ರಿಗೆ ತಲೆಗೂ ಕಟ್ಕೊಂಡಿಲ್ಲ ನಾನು. ತಲೆ ಕಟ್ಕೊಳ್ಳೋಣ ಅಂತ ತಗೊಂಡಿದ್ನಿ, ಆಗ ಬಾಗಿಲ ಮೇಲೆ ಹಂಗ ಬಿಟ್ಟು ಹಂಗ ಮಕ್ಕೊಂಡ್ಬಿಟ್ಟಿನಿ. ಏನ್ ಚಳಿ ಆಗೋದಿಲ್ಲ, ಆಮೇಲೆ ಬಿಸಿಲು ಬರ್ತೈತೆ. ನಡ್ರಿ ಹೋಗೋಣ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದೇವ್ರಪ್ಪ. ಥಂಡಿ ಒಂದ್ ಬಿಟ್ರೆ ಎಲ್ಲ ಆರಾಮೈತ್ರಿ. ನಿಮ್ ಕಡೆಗೂ ಥಂಡಿ ಹಿಂಗ ಬೀಳತೈತ್ರಿ? ಏನ್ ಥಂಡಿ ರೀ ಅಪ್ಪ, ಕೈ ಕಾಲೆಲ್ಲ ಚಟ್ಕೋತಿದಾವು, ಅಷ್ಟು ಥಂಡಿ ಬಿದ್ದೈತೆ. ಮುಂಜಾನೆ ಅಂತೂ ಮಂಜ್ ಅಂದ್ರ ಮಂಜ್. ಎದುರುಗಡೆ ಮನೆ ನಮ್ಗೆ ಅನ್ಸೋದಿಲ್ಲ, ನಮ್ಮ ಮನೆ ಅವ್ರಿಗೆ ಅನ್ಸೋದಿಲ್ಲ. ಗಾಡಿ ಅದು ಹೊಡಿಯೋರು ನೋಡ್ಕೊಂಡು ಹೊಡೀರಿ. ಮಂಜು ಭಾಳ ಬೀಳತೈತೆ. ಆತಾತೆ, ನಾನು ನಮ್ಮ ಮನೆಯವ್ರು ವಾಕಿಂಗ್ ಹೋಗತ್ತೀವ್ರಿ. ಭಾಳ ದಿನ ಆತು, ಎಬ್ಸ್ಬಿಟ್ಟಿದಾರ. ಮತ್ತೆ ಏನ್ ಮಾಡೋದು ಈಗ? ಬರಲ್ಲ ಅಂತಂದ್ರೆ ಏನೇನೋ ಏನೇನೋ ಅನ್ನತಾರೆ. ಅದಕ್ಕೆ ಹೋಗತ್ತೀನ್ರಿ ನಮ್ಮ ಮನೆಯವ್ರ ಜೋಡಿ. ಬರ್ರಿ ಹೋಗೋಣ. ಅದಕ್ಕಿಂತ ಮೊದಲೇ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಡ್ರಿ. ಇಲ್ಲಿ ಮಠ ಬಂದಿರಿ, ಲೈಕ್ ಕೊಟ್ಟಿಲ್ಲ ನೋಡ್ರಿ ನೀವು. ಹ್ಞೂ, ನೀವೇ ಕೊಟ್ರಿ. Thanks ರೀ ಅಪ್ಪ, thank you. ಬರ್ರಿ ಹೋಗೋಣ. ನಂದದು ಕಂಪಾಸ್ ಬಾಕ್ಸ್ ಕೊಡು, ಇಲ್ಲಾಂದ್ರೆ ಸರಿಗೆ ಹೇಳ್ತೀನಿ ನೋಡು. ಹ್ಞೂ, ನಂದ ಅದು. ಸರ್ ಸರ್, ನೋಡ್ರಿ, ಸತೀಶ ನನ್ನ ಕಂಪಾಸ್ ಬಾಕ್ಸ್ ತಗೊಂಡು ನಂದ ಅನ್ನತಾನ. ಹ್ಞೂ, ಅದ. ಮಂಜು ಬಿದ್ದಿರೋದಕ್ಕ ಏನು ಕಟ್ಟಿಗೆನ ಹತ್ತವಲ್ ನೋಡಿ. ಅಯ್ಯೋ.
ಅಯ್ಯೇ, ಮುಗೀತ್ ಬಿಡು ಇವತ್ ಬಂದಂಗ ನೀನು. ಆಮೇಲೆ ಬಂದು ಉರಿ ಹಾಕುವಂತೆ ಬಾರ್ಲೆ ಗಿರಿಜಿ. ಏನ್ ಅರ್ಜೆಂಟ್ ಐತಿ ಈಗ ಇದ್ರದ್ದು?
ಏನ್ ಅರ್ಜೆಂಟ್ ಇಲ್ಲ. ಉರಿ ಹಾಕ್ ಹೋದ್ರೆ ಬರೋ ಮಟ ನೀರ್ ಕಾಯ್ತಾವ, ಆಮೇಲೆ ಬಂದ್ ಮುಖ ತೊಳ್ಕೊಳಕ್ ಬರ್ತೈತೆ. ಮತ್ ಥಂಡ್ಯಾಗ ಆ ಹುಡುಗಿ ಪಾಪ ಎಲ್ಲೆಲ್ಲಿ ಉರಿ ಹಾಕೊಂಡ್ ಕುಂದಿರ್ತಾಳೆ. ಅದಕ್ಕೆ ಉರಿ ಹಚ್ಚ ಹೋಗ್ಬಿಡೋ ನಂದರಂತ ನಾನ್ ಬಂದ್ರೆ ಎಷ್ಟ್ ಅವಾಗಿಂದ ಹಚ್ಚತೀನಿ. ಮಂಜಿಗ ಏನ್ ಕಟ್ಟಿಗೆನ ಹತ್ತವಲ್ದಿವು. ಕಡ್ಡಿ ಪಟ್ನ ಇದ್ರ ಕೊಡಿಲಿ, ಬಚ್ಚಲ್ದಾಗ ಅಲ್ಲೇ ಹಂಡ್ಯಾಗ ಉರಿ ಹಾಕ್ಬಿಡ್ತೀನಿ. ಎಲ್ಲಿಲ್ಲ ಆಗತ್ತಿಲ್ಲ ಇದು.
ಈ ಮಂಜ್ನಾಗ ಎಲ್ಲಿ ಉರಿ ಹತ್ತೈತ್ ನಿನ್ಗೆ? ಅಲ್ಲ ಬಚ್ಚಲಾಗ ಉರಿ ಹಾಕ್ ಬಾ, ಕೊಡ್ಡಿ ಪುಟ್ನ ಐತ್ ತಡಿ ಕೊಡ್ತೀನಿ.
ಚಳ್ಯಾಗ ಎದ್ದು ಹೋಗಾಕ ಮನ್ಸಾಗತ್ತಿಲ್ಲ ನೋಡು ಒಳ್ಳೆ ಮುಂದಿಂದ.
ಗಿರಿಜಿ, ಆತೇನ್ಲೆ?
ಹ್ಞೂ ಹ್ಞೂ, ಆತಾತ್, ಬರಾತೀನಿ. ಅವು ಕಟ್ಟಿಗೆ ಹತ್ತದಿರ್ಲಿಲ್ಲ. ಇದೊಂದು ಜೀವ ತಿನ್ನತೈತಿ. ವಾಕಿಂಗ್ ಹೋಗೋಣ, ವಾಕಿಂಗ್ ಹೋಗೋಣ. ತಲೆ ಕಟ್ಟೋದೆ. ಅಲ್ಲಿ ಬಾಗಿಲ ಮೇಲೆ ಇಟ್ಟೀನಿ. ನಡಿಯವ, ಎಷ್ಟೊತ್ತಿದ್ರು ಹೋಗ್ಲೇಬೇಕು, ಏನ್ ಮಾಡಕ್ ಬರೋದಿಲ್ಲ. ಹಾ ಹಾ, ಬಂದಿ ನಡ್ರಿ.
ಅಬ್ಬಬ್ಬಬ್ಬ, ಮಂಜ್ ನೋಡ್ಲಿ ಗಿರಿಜಿ, ಆ ಕಡೆಗೆ ಏನು ಹೊಲಗಳು ಏನೇನ್ ಕಾಣತಿಲ್ಲ ನೋಡು ಒಟ್ಟೆ.
ಹ್ಞೂ, ನೋಡ್ರಿ, ಮಂಜು ಎಷ್ಟೊಂದು ಬಿದ್ದೈತೆ. ಆದ್ರೆ ಏನೋ ಒಂಥರ ಖುಷಿ ಆಕೈತಿ ಮಂಜಿನಾಗ ನಡ್ಕೊಂತ ಹೋಗಾಕ. ಆದ್ರೆ ಯಾಕೆ ಬೇಕು, ಅಲ್ಲಿ ಹೊಲದ ರೋಡಿಗೆ ಹೋಗೋಣ ನಡ್ರಿ. ಈ ನಸಕ್ನಾಗ ಯಾರು ವಾಕಿಂಗ್ ಮಾಡ್ತಾರಂತ? ಗಾಡಿಗಳು ಹೊಡಿಯೋರು ಜೋರಾಗಿ ಹೊಡ್ಕೊಂಡೋದ್ರ ಏನ್ ಮಾಡ್ತೀರಿ? ಇದ ಲಾಸ್ಟ್ ವಾಕ್ ಗೀಕ್ ಆಗಿತ್ ಮತ್. ಬ್ಯಾಡ್ ನಡ್ರಿ.
ಗಾಡಿ ಹೊಡಿಯೋರ್ಗು ಬುದ್ಧಿ ಇರ್ತೈತ್ ಬಿಡ್ಲೆ. ಈಗ ನಾನ್ ಹೋಗೋದಿಲ್ಲ ಅವಾಗ ಮತ್ ಗಾಡಿ ಲೈಟ್ ಹಾಕೊಂಡು ಹಾರ್ನ್ ಮಾಡ್ಕೊಂತ ಹೋಗ್ತಿರ್ತಾರ ಅವ್ರು. ನಾವ್ ಬೇಕಂತ ಮತ್ ರೋಡ್ ಮಧ್ಯೆ ಯಾಕೆ ಹೋಗೋದು? ಸೈಡಿಂದ ಹೋಗೋದು.
ಆದ್ರೂ ಯಾಕೆ ಬೇಕು ನೋಡ್ರಿ, ಆಗ ಅಲ್ಲಿ ಹೋಗೋಣ.
ಅಲ್ಲಿ ನೋಡ್ಲೇಪ, ಅಬ್ಬಬ್ಬಬ್ಬಬ್ಬ, ಎಲ್ಲ ಬೆಳ್ಳ ಕಾಣತೈತ್ ನೋಡ್. ಹಂಗ ಯಾಕೆ ಬರಾತಿ? ಕೈ ಮ್ಯಾಲ್ ಕೆಳಗ್ ಮಾಡ್ಕೊಂಡ್ ಬಾ.
ಇರ್ಲಿ ನಡ್ರಿ, ವಾಕಿಂಗ್ ಮಾಡಿದ್ರ ಅಷ್ಟ ಸಾಕು. ಮತ್ ಕೈ ಮ್ಯಾಲ್ ಕೆಳಗೆ ಎಲ್ಲಿ ಮಾಡೋನೆ? ಮೊದ್ಲ ಥಂಡ್ಯಾಗ ಸೆಟ್ಕೊಂಡಂಗ ಆಗತ್ತಾವ ಕೈಗಳು. ಎಲ್ಲ ಮ್ಯಾಲ್ ಕೆಳಗ್ ಮಾಡಕ್ ಹೋಗೋಣಪ್ಪ, ನಡಿ ನಡಿ.
ಆತಾತ್ ಬಾ. ಅಷ್ಟ್ ಚಳಿ ಆಗತೈತಂದ್ರ ಸ್ವೆಟರ್ ಯಾಕೆ ಬಿಟ್ಟು ಬಂದಿ? ಹಾಕೊಂಡ್ ಬರ್ಬೇಕಿಲ್ಲ?
ಇರ್ಲಿ ನಡ್ರಿ, ಸ್ವೆಟರ್ ಹಾಕೊಂಡ್ರ ಮತ್ತೆ ಬೆಚ್ಚಗೆ ಹೋಗಿ ಮಲ್ಕೋಬೇಕು ಅನಿಸ್ತೈತೆ. ಈ ಚಳ್ಯಾಗ ಹಿಂಗ ಬರ್ಬೇಕು.
ಹ್ಮ್ ಹ್ಮ್ ಬಾ ಬಾ, ಯಾವಾಗ್ಲೂ ಭಾಳ ಚೆನ್ನಾಗಿದೆ, ಹಿಂಗ ಬರ್ಬೇಕು ನೋಡ್. ಯಾರು ಇಲ್ಲ ನೋಡ್ಲಿ ಗಿರಿಜಿ, ಇಲ್ಲಿ ಓಡ್ತೀಯ ನೋಡ್. ಆ ಕಡೆಯಿಂದ ಈ ಕಡೆಗೆ ಒಂದ್ ಎರಡು ರೌಂಡ್ ಹಾಕ್, ಓಡ್ಲೇಬೇಕು. ವಾಕಿಂಗ್ ಒಂದ ಅಲ್ಲ, ಓಡ್ಕೊಂತಾನು ವಾಕಿಂಗ್ ಮಾಡ್ಬೇಕು. ಮಂಜು ಯಾವಾಗ ಕಡಿಮೆ ಆಕೇತೋ ಏನೋ ಇದಿನ್ನು. ಗಿರಿಜಿ ಓಡ್ಬಾರ್ಲೆ, ಸದ್ಯಕ್ಕೆ ಈ ರೋಡಿಗೆ ಗಾಡಿ ಅದು ಏನು ಅಡ್ಡಾಡೋದಿಲ್ಲ, ಓಡಾಕ್ ಚಲೋ ಆಕೇತ್ ನೋಡ್ ನಿನ್. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಒಂದ್ ಎರಡು ರೌಂಡ್ ಹೊಡಿ ಬಾ.
ಈ ರೋಡಿಗೆ ಗಾಡಿ ಅಡ್ಡಾಡೋದಿಲ್ಲ, ಬ್ಯಾಡ್ ಬ್ಯಾಡ್ ನಡ್ರಿ, ಯಾಕೆ ಬೇಕು? ಮತ್ ನಾನು ನೋಡಾಕ ಆ ಕಡೆಯಿಂದ ಗಾಡಿ ಬರಾಕ ಸಿದ್ದೇಗೌಡ್ರಿ ಹೆಂಡ್ತಿ ಏನು ಹಿಂಗೆ ಓಡಾತೈತೆ ಅಂತ ಅನ್ಕೊಂಡು ಮತ್ತೆ ಆಡ್ಕೊಂಡು ಇಟ್ಕೊಂಡಾರೆ. ಯಾಕೆ ಬೇಕು? ಅಲ್ಲಿ ಗದ್ದೆ ಕಾಣತೈತೆ ನೋಡ್ರಿ, ಅಲ್ಲಿ ಬೇಕಿದ್ರೆ ಓಡ್ತೀನಿ ನಾನು. ಬ್ಯಾಡ್ ನಡ್ರಿ.
ಅವ್ರ ಯಾಕೆ ಆಡ್ಕೋತಾರ ನೀನ್ ವಾಕಿಂಗ್ ಮಾಡಿದ್ರೆ? ಇನ್ನು ಹಿಂಗ ಅಂತಾರ ನೋಡ್. ನೋಡಪ್ಪ, ಜೋಡಿ ಅಂದ್ರ ಜೋಡಿ, ಸಿದ್ದೇಗೌಡ್ರ ಜೋಡಿ. ಈ ವಯಸ್ಸಿನಾಗು ಜೋಡಿಲೆ ಹೆಂಗ್ ವಾಕಿಂಗ್ ಮಾಡಕ್ ಬಂದಾರ ನೋಡಿ. ಈ ಚಳಿಯಾಗ ಎದ್ದು ಎಷ್ಟು ಅನ್ಯೋನ್ಯವಾಗಿದಾರ ನೋಡಿ, ಎಷ್ಟು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ ಜೀವನ ಮಾಡತ್ತಾರಂತ ಅನ್ಕೋತಾರ. ಆತದ್ ಬಾ, ಎಲ್ಲ ಆಗದಾಗ ಹೋಗೋಣ.
ಹ್ಞೂ ಹ್ಞೂ ಅಂತಾರ ನಡ್ರಿ.
ಮತ್ತ್ಯಾಕ್ ನಿಂತ್ಕೊಂಡಿಲ್ಲ, ಓಡ್ ಬಾ.
ಗಪ್ಪಿರ್ರಿ.
ಏನಾತು?
ಅಯ್ಯೋ, ಅಲ್ಲಿ ಕೊಕ್ಕರೆಗಳು ಕೂತಿದ್ದಾವ, ಗಪ್ಪಿರ್ರಿ, ಶಬ್ದ ಮಾಡ್ಬೇಡ್ರಿ, ಹಾರ ಹೋಗ್ತಾವ. ಅದ ನೋಡಾತೀನಿ. ಹಾ ಹಾ, ಈ ಮಂಜಿನಾಗ ಅವಕ್ ಚಳಿ ಆಗೋದಿಲ್ಲ ನೋಡ್ರಿ, ಅವ್ ಹೆಂಗ್ ಕೂತಿದಾವ. ಏ ಬ್ಯಾಡ ಬ್ಯಾಡ, ಓಡೋದಿಲ್ಲ ನಾನು. ಅದೇನದ ಎಕ್ಸರ್ಸೈಸ ಏನದ ಅದ್ ಮಾಡೋಣ ನಡ್ರಿ, ಆಮೇಲೆ ಬೇಕಿದ್ರೆ ಓಡಾಕ್ ಬರ್ತೈತೆ. ಏ, ಯಾವ್ಯಾವ ಯೋಗಾಸನ ಬರ್ತಾವ ನಿಮ್ಗೆ?
ಆತಾತ್ ಬಾ, ಓಡೋದಿಲ್ಲ ಅಂದ್ರ ಮತ್ತ ಅದೇನದ, ನನಗೆ ಯಾವ ಯೋಗಾಸನ ಅದು ಬರೋದಿಲ್ಲ, ನೀನ್ ಮಾಡಿದ್ರ ನಾನ್ ನಿಂಗ್ ನೋಡ್ ಮಾಡ್ತೀನಿ.
ಹೌದು, ಹ್ಞೂ ಹ್ಞೂ ಆತ್ ತಗೋರಿ, ಮಾಡ್ತೀನಿ ಹಂಗಾದ್ರೆ. ಮೊದ್ಲು ಕೈ ಚಾಚ್ರಿ ಹಿಂಗೆ ಮಾಡಿದ್ರಿ. ಈಗ ಮ್ಯಾಲ್ ಮಾಡ್ರಿ ಕೈ. ಏ ಇಲ್ಲ ಇಲ್ಲ ತಡ್ರಿ, 1 2 ಅಂದ ಇಲ್ಲ ನಾನು. 1, ಈಗ ಕೈ ಮ್ಯಾಲ್ ಮಾಡಿ 2 ಅನ್ರಿ.
2 3.
2 3.